ಸುಧೀಂದ್ರ ಅವರಿದ್ದಾರೆ ನಮ್ಮ ಜೊತೆಗೆ ಕಾಂಗ್ರೆಸ್ನಿಂದ. ಸುಧೀಂದ್ರ ಅವರೇ, ಒಂದು ಸ್ಮಾಲರ್ ಅಲಯನ್ಸ್ನ ಸ್ಮಾಲರ್ ಪಕ್ಷವಾಗಿ ಉಳ್ಕೊಂಡಿದೆ ಬಿಹಾರದಲ್ಲಿ ಕಾಂಗ್ರೆಸ್ಸು. RJD ಅವರು ನಿಮಗೆ 70 ಬೇಕು 75 ಬೇಕು ಅಂತ ಕೇಳಿದ್ರೆ ಒಂದು 63 ಕೊಡೋಕ್ಕೂ ಎಷ್ಟೆಲ್ಲ ಕಾಡಿಸ್ಬಿಟ್ರು ಅಂತ.
ಹೌದು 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 ಹೌದು. ನೋಡಿ, ಈ ಸಲ ನಾವು ಶತಾಯ ಗತಾಯ ಬಿಹಾರ ರಾಜ್ಯವನ್ನು, ರಾಜ್ಯದಲ್ಲಿ ಅಧಿಕಾರವನ್ನು ಪಡಿಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹೌದು, ಒಂದು ನೀವು ಹೇಳಿದ್ದು ನಾನು ಸಂಪೂರ್ಣ ಒಪ್ತೀನಿ. ಕೊನೆ ಗಳಿಗೆ ತನಕನೂ ಸ್ವಲ್ಪ ನಮ್ಮ ಅಲಿಯನ್ಸು ಸೀಟ್ಸು ಡಿಸ್ಕಷನಲ್ಲಿತ್ತು. ಒಂದು ಹಂತದಲ್ಲಿ ಯಾವುದೋ ಒಂದು ಇನ್ನೊಂದು ಹೊರಗಡೆಯಿಂದ ಪಾರ್ಟ್ನರ್ ಬರ್ತಾರೆ, ಅವ್ರಿಗೊಂಚೂರು ಅಕಾಮಿಡೇಟ್ ಮಾಡಬೇಕು ಅನ್ನೋ ಥರನೂ ಒಂದು ಮನಸ್ಥಿತಿನಲ್ಲಿ ಯೋಚನೆ ಮಾಡ್ತಾಯಿದ್ರು.
ಯಾರು ಹೊರಗಡೆಯಿಂದ ಪಾರ್ಟ್ನರ್ ಅಂದ್ರೆ ಯಾರು ನಿರೀಕ್ಷೆ ಇತ್ತು?
ಎರಡು ಕೆಲವರು ನಿರೀಕ್ಷೆ ಇತ್ತು, ಅದಾಗಲಿಲ್ಲ ಬಿಡಿ, ಇವಾಗ ಅದು ಅಸಮಂಜಸ. ಬಟ್ ನಾನು ಅವತ್ತಿನ ಲೆಕ್ಕ ಕೇಳ್ತಾ ಇರ್ತ ಇಲ್ಲ, ಯಾರೇ ಆಗಲಿ ಹೇಳ್ತಾ ಇರೋದು ಹಂಗಿದ್ದಿದ್ದರಿಂದ.
ಓವೈಸಿ ಬರ್ತಾರೆ ಅಂತಿತ್ತ? ಓವೈಸಿ ಬರ್ತಾರೆ ಅಂತಿತ್ತ? ಓಕೆ.
ಯಾಕಂದರೆ ಆ ಡಿಸ್ಕಷನ್ಸ್ ಮಾಡ್ತಾ ಇರುವಾಗ ಕೆಲವು ಇದು ಭಾಳ ಅದನ್ನು ಹತ್ತಿರದಿಂದ ನೋಡಿದಾಗ ಆ ರೀತಿ ಒಂದು ಸಮೀಕ್ಷೆ ಇದು ಇದರಲ್ಲಿದ್ವಿ, ಒಂದು ಯಾರೋ ಒಂದು ಪಾರ್ಟ್ನರ್ ಬರ್ತಾರೆ ಅಂತ, ಅದು ಆಗಲಿಲ್ಲ. ಹಾಗಾಗಿ ಒಂದು ನಿಮ್ಮ ಮಾತು ಸಂಪೂರ್ಣ ಒಪ್ತೀನಿ, ಕೊನೆ ಗಳಿಗೆವರೆಗೂ ನಮ್ಮದು ಒಂದು ಸ್ವಲ್ಪ ನಂಬರ್ಸ್ಗಿತ್ತು ಆಗ. ಬಟ್ ಸೇಯಿಂಗ್ that ನಮ್ಮ ಈ ಚುನಾವಣಾ ಓವರಾಲ್ ಒಂದು ಸ್ಟ್ರೆಂತ್ ಏನಿದೆ ಅಥವಾ ಓವರಾಲ್ ನಮ್ಮ ಚುನಾವಣೆ ಪುಷ್ ಏನಿದೆ ಅದಕ್ಕೆ ನಾವು ಯಾವತ್ತೂ ಕಡಿಮೆ ಮಾಡಿರಲಿಲ್ಲ.
ಅಲ್ಲ, ಎಲ್ಲಿದೆ ಮತ್ತು ಎಷ್ಟಿದೆ ಅಂತ.
ಇದಕ್ಕೊಂದು ಮುಖ್ಯ ಇದು ಕೊಟ್ಟಿದ್ದು, ಫಿಲಿಪ್ ಕೊಟ್ಟಿದ್ದು, ಒಂದು ಏನು ಪುಷ್ ಕೊಟ್ಟಿದ್ದು ಅಂತ ಏನು ಹೇಳ್ಬೋದು, ರಾಹುಲ್ ಗಾಂಧಿ ಅವರು ಏನು ಯಾತ್ರೆ ಮಾಡಿದ್ರು, ವೋಟ್ ಚೋರಿ ಯಾತ್ರೆ, ಅದಕ್ಕೆ ಸಿಕ್ಕಂತಹ ಒಂದು 3 ಜಿಲ್ಲೆನಲ್ಲಿ ನಾನು ಹೋಗಿದ್ದೆ. ಒಂದು ಹೇಳ್ತೀನಿ, ರಾಜಕೀಯ ಯಾವುದೇ ಇದರಲ್ಲಿ ನಿಮಗೂ ಮಾಧ್ಯಮಗಳಿಗೆ ಎಲ್ರಿಗೂ ಚೆನ್ನಾಗಿ ಗೊತ್ತು, ಬಹುಶಃ ಎಲ್ಲ ಪಕ್ಷಗಳಿಗೂ ಯಾವ ರೀತಿ ಜನ ಬರ್ತಾರೆ ಏನು ಎತ್ತ ಅಂತ. ಆದರೆ ಅಲ್ಲಿ ಇತ್ತಲ್ಲ, it was completely organic. ಅಲ್ಲಿ ಬಂದಂಥ ಜನ ಮತ್ತು ಸಂಪೂರ್ಣವಾಗಿ ತಮ್ಮ ಸ್ವಇಚ್ಛೆಯಿಂದ ವಾಲಂಟ್ರಿಯಾಗಿ ಬಂದು ಅವತ್ತು ಅವರು ರಾಹುಲ್ ಗಾಂಧಿ ಅವರ ಒಂದು ಅಭೂತಪೂರ್ವ ಕಾಲ್ನಡಿಗೆ ಒಂದು ವಾಕಥಾನ್ ಏನಿದೆ ಅದಕ್ಕೊಂದು ಅವರು ಇದನ್ನು ಬೆಂಬಲವನ್ನು ಸೂಚಿಸಿ ಅವರು ಇವತ್ತು ಬಿಹಾರ ಜನತೆ ಶತಾಯ ಗತಾಯ ಅಲ್ಲಿ ನಾವು ಡೈರೆಕ್ಟಾಗಿ ಜನರ ಹತ್ರ ಮಾತಾಡಿದ್ದೀವಿ, ಭಾಳ ಆರ್ಡಿನರಿ ಜನರ ಹತ್ರ ಮಾತಾಡಿದ್ದೀವಿ. ಅಲ್ಲಿ ಬೇಸತ್ತೋಗಿದ್ದಾರೆ ಇವತ್ತಿನ ಇವರು ಕರೆಂಟು ರಾಜಕೀಯ ಲೆಕ್ಕಾಚಾರದಲ್ಲಿ ಮತ್ತು ಇವರು ಮಾಡ್ತಕ್ಕಂಥ ಯಾವ ಇನ್ಫ್ರಾಸ್ಟ್ರಕ್ಚರ್. ಅಲ್ಲಿ ಒಂದು ಸಾಮಾನ್ಯ ಜನ ಮಾತಾಡ್ತಾ ಇದ್ದಿದ್ದ ವಿಷಯ ನಾನು ಮಾತಾಡ್ತಾ ಇದ್ದೀನಿ, ಇದೇನು ನನ್ನ ಪಕ್ಷ ಇದು ಅಂತ ತಗೋಬೇಡಿ. ಅವರು ಟೀಕೆ ಆಪೋಸಿಷನ್ನು ಕೆಲವು ಮಾಡಿದ್ರು, ಬಟ್ ನಾನು ಇರ್ತಕ್ಕಂಥ ಬ್ರಾಡ್ ಬಲ್ ಹೇಳ್ತಂದರೆ ಇನ್ಫ್ರಾಸ್ಟ್ರಕ್ಚರ್ ಎಸ್ಪೆಷಲಿ ಒಂದೂ ಇಂತ ಎಷ್ಟು ಕಳಪೆ ಲೆಕ್ಕದಲ್ಲಿ ಮಾಡಿದ್ದಾರೆ ಅಂದರೆ, ಬಿಹಾರಲ್ಲಿ ಬಿದ್ದಂಥ ಒಂದು ಬ್ರಿಡ್ಜ್ಗಳಿರ್ಬೋದು, ಅದರಲ್ಲಿ ಎಷ್ಟೋ ಜನಕ್ಕೆ ಅಲ್ಲಿ ಇದು ಲಾಸ್ ಆದವ್ರಿಗೆ, ಅಂದರೆ ಜೀವ ಕಳ್ಕೊಂಡವ್ರಿಗೆ ಅವ್ರು ಇನ್ನೂ ಇದು ಕೂಡ ಕೊಟ್ಟಿಲ್ಲ.
ಅಲ್ಲ, ಬಿಹಾರದ ಸಮಸ್ಯೆಗಳ ಬಗ್ಗೆ ಒಂದು ಗಂಟೆ ಮಾತಾಡ್ಬೋದು, ಬಟ್ ಅದರ ಲಾಭ ಮಾಡಿಕೊಳ್ಳುವಂಥ
ಅಲ್ಲ, ನಾನು ಹೇಳ್ತಾ ಇರೋದು ಕಡೆ ಅಲ್ಲ, ಜನ ಅದಕ್ಕೆ ಬೇಸತ್ತು ಈ ಸಲ ಯಾವುದೇ ರೀತಿ ಒಂದು. ಎರಡನೇದು, ಇವತ್ತು ನಮ್ಮ ಸ್ನೇಹಿತರು BJP ಸ್ನೇಹಿತರು ಹೇಳ್ತಾ ಇದ್ರು, ನೀವು ಕೇಳ್ತಾ ಇದ್ರು ಯಾರು ಯಾರಿಗೆ ಮುಖ್ಯ ಅಂತ. ಇವತ್ತಿನ ದಿನ ನಿತೀಶ್ ಕುಮಾರ್ ಅವರು ನೀವು ಬರೀ ಬಿಹಾರಲ್ಲಿ ಇವ್ರನ್ನ ಆಟ ಆಡಿಸ್ತಾರೆ ಅಂತ ಲೆಕ್ಕ ಹಾಕೋಬಾರ್ದು. ಇವರು ಕೂಡ ನಿತೀಶ್ ಕುಮಾರ್ ಗೌರ್ಮೆಂಟ್ ಇದು ಸಪೋರ್ಟ್ ಇವತ್ತು ಸೆಂಟ್ರಲಲ್ಲೂ ಬೇಕು, ಅದು ಭಾಳ ಮುಖ್ಯ. That is a very big factor. ಅದು ಮೇ ಬಿ ಬರೀ ಇದ್ರ ಲೆಕ್ಕದಲ್ಲಿ ನೀವು ತೋರದೇ ಇರ್ಬೋದು, ಬಟ್ ಅದು ಭಾಳ ದೊಡ್ಡ ಫ್ಯಾಕ್ಟರು, ಅದನ್ನು ಕೂಡ ಯೋಚನೆ ಮಾಡಲಿಕ್ಕೆ. ಹಂಗಾಗಿ ಇವರೇನೋ ನಿತೀಶ್ ಕುಮಾರ್ನ ಆಟ ಆಡಿಸ್ಬಿಟ್ವಿ ಅಥವಾ ನಾವು ಅವ್ರನ್ನ ಜೂನಿಯರ್ ಪಾರ್ಟ್ನರ್ ಆಗಿ ಮಾಡ್ಬಿಟ್ವಿ ಅಂತೇನು ಆ ಥರ ತೊಗೊಳ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು Nitish Kumar as a equal say. ಹಾಗಾಗಿ ಅವ್ರದ್ದು ಘಟಬಂಧನ್ ಏನಿದೆ ಅದು ಈ ಸಲ ಖಂಡಿತ ಸೋಲನ್ನು ಅನುಭವಿಸುತ್ತೆ. ಆಮೇಲೆ ಏನು ಈಗ ಮೊದಲನೇದೊಂದು ದೈನಿಕ್ ಭಾಸ್ಕರ್ ತಾವು ತೋರಿಸ್ತಾ ಇದ್ದೀರಿ, ಭಾಳ ನಾನು ನಮ್ಮ ಇಂಟರ್ನಲ್ ಸರ್ವೆ ಒಂದಿದೆ, ಆಮೇಲೆ ನಾವು ಪಕ್ಷ ಅಂದರೆ ಕಂಪ್ಲೀಟ್ ಅನ್ಬಯಸ್ಡ್ ಆರ್ಗ್ಯಾನಿಕ್ ಸರ್ವೆ ಒಂದು ಮಾಡಿಸಿದ್ದೀವಿ. ಅದ್ರ ಪ್ರಕಾರ ಭಾಳ ಹೀನಾಯವಾಗಿ ನೆಲ ಕಚ್ತಾರೆ. ಯೂಟೇಗ್ ಇದಕ್ಕೆ ನಾನು ರಿಸಲ್ಟ್ ದಿನಾನೂ ಇರ್ತೀನಿ, ಖಂಡಿತ ಅದನ್ನು ಇದು ಮಾಡ್ಕೊಳ್ಳಿ. ಅವ್ರ ನಂಬರ್ಸು ಇಬ್ರದ್ದು ನಾನು ಹೇಳ್ತಾ ಇರೋದು, ಅದು JDUದೂ ಅಷ್ಟೇ BJPದೂ ಅಷ್ಟೇ, ಈ ಸಲ ಕಂಡು ಕೇಳಿಲ್ದೇ ಇರೋದು ಪ್ರಪಾತಕ್ಕೆ ಕುಸಿಯುತ್ತೆ.
ಅಲ್ಲ, ಅವರ ಈ ಆಡಳಿತ ವೈಫಲ್ಯದ ಲಾಭ ತೆಗೆದುಕೊಳ್ಳುವ ಉತ್ಸಾಹ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇತ್ತು ಅಂತ ನೋಡು.
ಇದೆ ಇವತ್ತು ಇವಾಗ ಅಲ್ಲ, ನಾವು
ಅಲ್ರಿ, ಮತಾಧಿಕಾರ ಯಾತ್ರೆ ಮಾಡಿ ವಾಪಸ್ ದಿಲ್ಲಿಗೆ ಹೋದಂಥ ರಾಹುಲ್ ಗಾಂಧಿಯವರು ವಾರಗಟ್ಟಲೆ ಬಿಹಾರದ ಕಡೆ ಬರಲಿಲ್ಲ, ವಾರಗಟ್ಟಲೆ.
ಇಲ್ಲ ಇಲ್ಲ, ಆಮೇಲೆ ಆಮೇಲೆ ಮತ್ತೆ ನೋಡಿ ಬಿಹಾರ್
ಅಲ್ಲಲ್ಲ, ಒಂದು ನಿಮಿಷ, ಚುನಾವಣೆಯಲ್ಲಿ ಅದೊಂದು ಫೈಟಿಂಗ್ ಸ್ಪಿರಿಟ್ ಇರುತ್ತಲ್ಲ, ಅದನ್ನು ಫಿಸಿಕಲಿನೂ ತೋರಿಸ್ಬೇಕಾಗತ್ತೆ, ಅದನ್ನು ಫಿಸಿಕಲಿ
ಮಧ್ಯಪ್ರದೇಶಕ್ಕೆ ಸಫಾರಿಗೆ ಹೋದ್ರು, ಮಸ್ಕಟ್ ಹೊರಟು
16 ದಿನ
ತೋರಿಸ್ಬೇಕಾಗತ್ತೆ.
ಹೋಗಿದ್ದಾರೆ, ನ್ಯೂಯಾರ್ಕಿಗೆ ತಂಗಿ ಹೋದ್ರು.
ಇವತ್ತು ಅಲ್ಲಲ್ಲ, ಹಾಂ ಹಾಂ ಓಕೆ ಓಕೆ, ಇವತ್ತು ವೋಟಿಂಗು ಇನ್ನೂ ನಡೀತಾ ಇದೆ.
ಆ ಯಾತ್ರೆನೇ 16 ದಿನ ಆಗಿದ್ದು ಬಿಹಾರದಲ್ಲಿ, 16 17 ದಿನ, 17ನೇ ದಿನ ಅಲ್ಲೇ ಒಂದೇ ಒಂದು ರಾಜ್ಯದಲ್ಲಿ.
ವೋಟಿಂಗ್ ಕೆಲವು ಕ್ಷೇತ್ರಗಳಲ್ಲಿ ಇನ್ನೂ ನಡೀತಾ ಇದೆ ವೋಟಿಂಗು. ಮೊನ್ನೆ ಸಂಜೆಗೆ ಬಹಿರಂಗ ಪ್ರಚಾರಕ್ಕೆ ತೆರೆ, ಮೊನ್ನೆ ಸಂಜೆನೆ ರಾಹುಲ್ ಗಾಂಧಿ ಅವರು ವಿದೇಶಕ್ಕೆ ಹೋದ್ರು.
ಅದು ವಿದೇಶಕ್ಕೆ ನೋಡಿ ಪ್ರತಿ ಸಲ ಇದನ್ನೇ ಇವಾಗ ನಿನ್ನೆ ಬಾಂಬ್ ಬ್ಲಾಸ್ಟ್ ಆಯಿತು, ಪ್ರೈಮ್ ಮಿನಿಸ್ಟರ್ ಭೂತಾನ್ಗೆ ಹೋದ್ರು, ಅದ್ರದ್ದು ನಾನು ಹೇಳ್ತಾ ಇರೋದು ಆ ಇದೇ ಇರಲಿಲ್ಲ.
ಅಂದರೆ ಅಲ್ಲ, ದೊಡ್ಡದು ಅಂತ ಹೇಳ್ತಿಲ್ಲ, ಅಲ್ಲಲ್ಲ ದೊಡ್ಡದು ಅಂತ ಹೇಳ್ತಿಲ್ಲ ನಾನು. ಅಲ್ರಿ, ನಾ ಹೇಳೋದು ಸರ್, ಚುನಾವಣಾ ಕಣದಲ್ಲಿ ಆ ಕ್ಷಾತ್ರವನ್ನು ತೋರಿಸ್ಬೇಕಾಗತ್ತೆ ಅಂತಂದರೆ ಒಂದು we are a smaller alliance ನಮ್ದೇನಿದೆ ಬಿಡಿ ಅನ್ನೋ ಥರದ ಆ್ಯಟಿಟ್ಯೂಡ್ ಇತ್ತ ಅಂತಷ್ಟೇ.
ಈಗ ಖಂಡಿತ ಇಲ್ಲ, ಖಂಡಿತ.
27% ಇತ್ತು ಲಾಸ್ಟ್ ಟೈಮ್ ನಿಮ್ಮ ಸ್ಟ್ರೈಕ್ ರೇಟ್. ಕಾಂಗ್ರೆಸ್ನ ಸ್ಟ್ರೈಕ್ ರೇಟ್ ಜಾಸ್ತಿ ಆಗಿದ್ದರೆ ಕೊನೆಯ ಅಂದರೆ ಲಾಸ್ಟ್ ಪೀರಿಯಡ್ನಲ್ಲೇ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗಿರ್ತಾ ಇದ್ರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ವಾಪಸ್ ಬರ್ತೀವಿ.
ಇದು Asianet news network ಪ್ರಸ್ತುತಿ.